ಅದರನು লুಟಿ ಮಾಡವರು ದರೋಡೆಕೋರರು ಯಾರಾದರೂ ತುಡಾರಿদরা ಅದು ರಾಜಕಾರಣಿಗಳು ಈ ಸರ್ಕಾರಕ್ಕೆ ಪಟ್ಟೆ ಪುಸ್ತಕ ಕೊಡ್ರದ ಯಾರು ಬಂದಿದ್ರು ನಮ್ಮ ಮಕ್ಕಳಿಗೆ ಪಟ್ಟೆ ಪುಸ್ತಕ ಕೊಡೋ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಕೊಡ್ರಕ್ಕೆ ಇಲ್ಲಿ ಹೇಳ್ತರಿ ಅದು ವ್ಯವಸ್ಥೆ ಮಾತಾದ ಮಾತಾಳಕ್ಕೆ ಅಂತಂದ್ರೆ ಮತ್ತೆ ಬೇರೆ ಕಡೆ ಹೋಗಿ ಡೈವರ್ಷನ್ ಆದಿದೆ ಅದು ಅದು ನಮ್ಮ కమిಷನ್ ಕಾಯ ಎಲ್ಲ ರೀ ಅದು ಮತ್ತೆ ಮಾತಾಡಕ್ ಹೋಗ್ಬೇಕಾದ್ರೆ ಬೇರೆ ವಿಷಯ ಡೈವರ್ಸ್ ನಾವ ನಮ್ಮ ನೀವೇ ಇದರಲ್ಲಿ ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ನೀವು ಸುಮ್ಮನೆ ನಮ್ಮ ಊರು ನಾವ ತಕ್ಕೋಬಾರದ ಚೆಂದಾಗಿ ಮಾತಾಡಿ ಹಾ ಶಾಲಾ ಹಾಕಿರಿ ಮತ್ತೆ ಕಸಗೋದು ಕಲಿಸಬಾರ್ದು ಅಂತ ಹೇಳಿ ಮಾತಾಡಕ್ ಹೋಗಿ ನಾವು ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು ಇನ್ ನಾವೆಲ್ಲ ಸುದ್ರಿಲ್ಲ ಈಗ ನೀವು ಹಜಾರ್ ಅಟ್ಟೆ ಬಾರಿಸ್ಕೋತ ಉಚ್ಕೋತ ತಗೊಂಡ್ ಬರ್ತ ಬರ್ರಿ ನಮ್ಗೆ ಹಿತ್ತದ ಬಾಗ್ಲೆ ತಗೊಂಡ್ ಬರ್ತ ಬರ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಜಗತ್ತಿಗೆ ಯಾರಾದರೂ ಲೂಟಿ ಮಾಡೋರು ದರೋಡೆ ಯಾರಾದರೂ ತುಳುಗರಿದ್ರೆ ಅದು ರಾಜಕಾರಣಿಗಳು